ತುಮಕೂರಿನ ಮರಳೂರಿನಲ್ಲಿರುವ ತಮ್ಮ ಸ್ವಗೃಹದಲ್ಲಿ ಜಿಲ್ಲೆಯ ಜೆಡಿಎಸ್ ಮುಖಂಡ ಮಾಜಿ ಶಾಸಕ ಎಚ್ ನಿಂಗಪ್ಪ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲೆಯ ಹಲವಾರು ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಶುಭಾಶಯಗಳನ್ನು ಕೋರಿದ್ದಾರೆ. ತುಮಕೂರಿನ ಎಕ್ಸ್ಪ್ರೆಸ್ ಕೆನಾಲ್ ವಿಚಾರವಾಗಿ ಪ್ರತಿಭಟನೆಗೆ ಹೋರಾಟಗಳ ಮುಂದಾಳತ್ವವನ್ನು ವಹಿಸುತ್ತಾ ಅವರ ನಾಯಕತ್ವವನ್ನು ತೋರಿಸಿದ್ದಾರೆ. ಕುಣಿಗಲ್ನ ಮಾಜಿ ಶಾಸಕರಾಗಿ ತುಮಕೂರು ಗ್ರಾಮಾಂತರದಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮೈತ್ರಿ ಕೇಂದ್ರ ಸಚಿವ ಸೋಮಣ್ಣನ ಗೆಲುವಿಗೆ ಲೀಡ್ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ಕಿರಣ್ ಕಾರ್ತಿಕ್ ಮೈತ್ರಿ ಸರ್ಕಾರ ಮತ್ತು ಲೋಕಸಭೆ ಸೋಲು ಗೆಲುವುಗಳ ಲೆಕ್ಕಾಚಾರದ ಬಗ್ಗೆ ಮಾತನಾಡಿಸಿದ್ದಾರೆ, ನೋಡಿ.
ಎಸ್, ನಮಸ್ಕಾರ ವೀಕ್ಷಕರೇ. ನಮ್ಮ ತುಮಕೂರು ಜಿಲ್ಲೆಯ ಹೆಸರಾಂತ ಮಾಜಿ ಶಾಸಕರಾದಂತಹ ಎಚ್ ನಿಂಗಪ್ಪನವರ ಹುಟ್ಟುಹಬ್ಬದ ದಿನದಂದು ನಾವಿವತ್ತು ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬಂದಿದ್ವಿ. ಬನ್ನ ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ತಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನಿಮ್ಮ ಒಂದು ಮೈತ್ರಿ ಪಕ್ಷದಿಂದ ವಿ ಸೋಮಣ್ಣ ಅಭ್ಯರ್ಥಿಯಾಗಿ ನಿಂತಿದ್ರು, ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ. ಮತ್ತೆ ಹಾಗೆ ಒಂದು ಎಕ್ಸ್ಪ್ರೆಸ್ ಕೆನಾಲ್ ವಿಚಾರವಾಗಿ ನಿಮ್ಮ ಒಂದು ಮುಂದಾಳತ್ವ ಹೆಚ್ಚಿನದಾಗಿರುವಂತದ್ದು, ಈ ಎಲ್ಲಾ ವಿಚಾರಗಳನ್ನ ಗಮನಿಸೋದಾದ್ರೆ ಈ ಬಾರಿ ಸೋಮಣ್ಣ ಸಹ ಅಭೂತಪೂರ್ವ ಗೆಲುವು ಸಾಧಿಸಿದ್ದಾರೆ. ಅದಕ್ಕೆ ನಿಮ್ಮ ಒಂದು ಸಹಮತ ಅಂದ್ರೆ ನಿಮ್ಮ ಒಂದು ಬೆಂಬಲ ಸಾಕಷ್ಟು ಅವ್ರಿಗೆ ವರ್ಕೌಟ್ ಆಗಿದೆ ಅನಿಸ್ತದೆ. ಹೇಗೆ ಅನಿಸ್ತಿದೆ ಸರ್ ಈ ಒಂದು ಅಭೂತಪೂರ್ವ ಗೆಲುವು ಹೇಗೆ ಅನಿಸ್ತಿದೆ?
ಈ ಸರಿ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜನತಾದಳ ಮೈತ್ರಿ ಮಾಡಿಕೊಂಡಿದ್ದು ಈ ಚುನಾವಣೆಗೆ ಒಂದು ರೀತಿಯಲ್ಲಿ ಬಹಳ ಒಂದು ಅನುಕೂಲಕರವಾದಂಥ ಒಂದು ವಾತಾವರಣ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಯಿತು.
ಓಕೆ.
ಜೊತೆಗೆ ಇವತ್ತೇನು ಮೈತ್ರಿ ಬಹಳ 100ಕ್ಕೆ 100 ಯಶಸ್ವಿ ಆಯಿತು. ಮತ್ತು ಎಲ್ಲೂ ಕೂಡ ಈಗ ಬಿಜೆಪಿ ಅಭ್ಯರ್ಥಿ ಇದೆ, ಬಿಜೆಪಿ ಚಿಹ್ನೆ ಇದೆ, ನಾವು ಜನತಾದಳದವರು, ನಾವು ಯಾವತ್ತೂ ಓಟ್ ಹಾಕಿಲ್ಲ, ಈಗ ಓಟ್ ಹಾಕ್ಬಾರ್ದು ಹಂಗೆ ಹಿಂಗೆ ಅಂತ ಬೇರೆ ಟೈಮ್ನೊಳಗೆ ಮೈತ್ರಿ ಬೇರೆ ಬೇರೆ ಪಕ್ಷದ ಜೊತೆ ಮೈತ್ರಿ ಆದಾಗ ಏನು ಚರ್ಚೆ ಇತ್ತು, ಆ ಚರ್ಚೆ ಈ ಸರಿ ಬರಲೇ ಇಲ್ಲ.
ಹೌದು. ಕಳೆದ ಬಾರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಆಗಿತ್ತು. ಆ ಸಂದರ್ಭದಲ್ಲಿ ದೇವೇಗೌಡರು ಸೋಲನ್ನ ಕಾಣ್ತಾರೆ. ಆದ್ರೆ ಈ ಬಾರಿ ಬಿಜೆಪಿ ಒಟ್ಟಿಗೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಈ ಒಂದು ಗೆಲುವು ಯಾಕೆ ಸಾಧ್ಯ ಆಯ್ತು? ಆ ಟೈಮಲ್ಲಿ ಯಾಕೆ ಸಾಧ್ಯ ಆಗ್ಲಿಲ್ಲ? ಇವಾಗ ಬಿಜೆಪಿ ಜೊತೆ ಮೈತ್ರಿಯಾಗಿ ಯಾಕೆ ಇಷ್ಟು ಗೆಲುವನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಯ್ತು?
ಕಳೆದ ಸಾರಿ ಏನಾಯಿತು ಅಂದರೆ, ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಆದಾಗ ಹೊಂದಾಣಿಕೆ ಅಷ್ಟು ಚೆನ್ನಾಗಿ ಆಗಲಿಲ್ಲ.
ಯಾಕೆ?
ಅದೇನು ಒಂದಕ್ಕೊಂದಕ್ಕೆ ಇದೇ ಆಗಲಿಲ್ಲ, ಹೊಂದಾಣಿಕೆ ಆಗಲಿಲ್ಲ. ಬಹುತೇಕ ಕಾಂಗ್ರೆಸ್ನವರೆಲ್ಲರೂ ಕೂಡ BJPಗೆ ಓಟ್ ಹಾಕಿದ್ರು ಅವತ್ತಿನ ದಿವಸ. ಅದರಿಂದ ದೇವೇಗೌಡರಿಗೆ ಸೋಲಾಯಿತು. ಇಲ್ಲಿ ಕಾಂಗ್ರೆಸ್ ಶಾಸಕರು ಮಂತ್ರಿಗಳು ಇದಾರಲ್ಲ, ಅಲ್ಲೂ ಕೂಡ ಹಿನ್ನಡೆ ಆಗಿದೆ. ಅದು ಅಂದರೆ ಜನ ಮನ್ಸು ಮಾಡಿದರೆ ಅವ್ರೇನೋ ವ್ಯಕ್ತಿಗಳು ಎಷ್ಟೇ ಪ್ರಭಾವಶಾಲಿಗಳಾಗಿದ್ರು ಕೂಡ ಅವರು ಚುನಾವಣೆಗೆ ನಿಂತಾಗ ಒಂದು ರೀತಿ ಯೋಚನೆ ಮಾಡ್ತಾರೆ. ಮತ್ತೆ ಅವರು ಜನಗಳಿಗೆ ಬೇಡವಾಗಿರ್ತಕ್ಕಂಥ ಅಭ್ಯರ್ಥಿ ಸ್ಪರ್ಧೆನಲ್ಲಿದ್ದಾಗ ಈ ಮಂತ್ರಿಗಳು ಅಥವಾ ಶಾಸಕರು ಎಷ್ಟೇ ಪ್ರಭಾವಶಾಲಿಗಳಾಗಿದ್ದ ಕೆಲಸ ಮಾಡಿದ್ರು ಕೂಡ ಜನ ಅದನ್ನು ಒಪ್ಪೋದಿಲ್ಲ. ಅವರು ತಮ್ಮದೇ ಆದಂಥ ತೀರ್ಮಾನ ತಗೋತಾರೆ. ಜನಗಳ ತೀರ್ಮಾನದ ಮುಂದೆ ಯಾರೂ ಕೂಡ ದೊಡ್ಡವರಲ್ಲ ಅಂತಕ್ಕಂಥ ಒಂದು ತೀರ್ಮಾನವನ್ನು ಅವ್ರು ಕೊಡ್ತಾರೆ.
ಸರಿ, ಮುಖ್ಯವಾಗಿ ಹೇಳೋದಾದ್ರೆ ಈ ಬಾರಿ ಜೆಡಿಎಸ್ ನ ಮೈತ್ರಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಿದೆ ಅಂದ್ರೆ ತುಮಕೂರು ಜಿಲ್ಲೆಯ ಒಂದು ಕ್ಷೇತ್ರದಲ್ಲಿಯೂ ಕಾಂಗ್ರೆಸ್ ಲೀಡ್ ಬರಲಿಲ್ಲ. ಯಾಕೆ? ಇದಕ್ಕೆ ಮುಖ್ಯವಾಗಿ ಇಲ್ಲಿ ಜೆಡಿಎಸ್ ಮೈತ್ರಿನೇ ಒಂದು ಕಾರಣನಾ ಅಂತ.
ನಿಜ. ಅದೇನಾಗಿದೆ ಅಂದರೆ ಜೊತೆಗೆ ನಮ್ಮ ಅಭ್ಯರ್ಥಿನೂ ಕಾರಣ. ಸೋಮಣ್ಣರು ಇದಾರಲ್ಲ, ಬಹಳ ಬುದ್ಧಿವಂತರು ಮತ್ತು BJP ಮತ್ತು JDS ನಾಯಕರುಗಳನ್ನು ಒಂದುಗೂಡಿಸಿದ್ರಲ್ಲ, ಅದು ಬಹಳ ಮುಖ್ಯ. ಯಾಕೆಂದರೆ ಅದು ಅವರ ಒಂದು ಚಾಕಚಕ್ಯತೆ, ಅವರ ಒಂದು ಬುದ್ಧಿವಂತಿಕೆ ಈ ಚುನಾವಣೆಯಲ್ಲಿ ಬಹಳ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದೆ. ಜೊತೆಗೆ ಈಗ ಯಾರು ಈಗ ನಮಗೆ ಕೆಲವು ಕ್ಷೇತ್ರದಲ್ಲಿ BJP ಮತ್ತು ಜನತಾದಳ ಪರಸ್ಪರ ವಿರೋಧಿಗಳಾಗಿ ಇಲ್ಲಿ ತನಕ ಕೆಲಸ ಮಾಡ್ಕೊಂಡು ಬಂದಿರುವಂಥದ್ದು. ಈಗ ಮೈತ್ರಿ ಆದ ತಕ್ಷಣ ಅವರಿಬ್ಬರು ಒಂದುಗೂಡಿ ಕೆಲಸ ಮಾಡಬೇಕು ಅಂದರೆ ಎಲ್ಲೋ ಒಂಥರ ಒಬ್ರಿಗೊಬ್ರಿಗೆ ಒಳಗಡೆ ಏನಾದರೂ ಒಂದು ಇರ್ತೈತೆ, ಆದ್ರೆ ಈ ಸರಿ ಇರಲಿಲ್ಲ.
ಈಗ ತುಮಕೂರು ಜಿಲ್ಲೆಯಲ್ಲಿ ಸಚಿವದ್ವಯರು ಇರುವಂತದ್ದು, ಇಬ್ಬರು ಸಚಿವರಿರುವಂತಹ ಕ್ಷೇತ್ರದಲ್ಲೇ ಕಾಂಗ್ರೆಸ್ಗೆ ಇಷ್ಟರ ಮಟ್ಟಿಗೆ ಒಂದು, ಅದು ತುಮಕೂರಿನಲ್ಲಿ ಹಿಸ್ಟ್ರಿ ಅಂತಾನೆ ಹೇಳ್ಬೋದು, 1,75,000 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿರೋದು. ಇಬ್ಬರು ಸಚಿವರಿದ್ರು ಯಾಕೆ ಈ ರೀತಿಯಾಗಿ ಕಾಂಗ್ರೆಸ್ ಪಕ್ಷ ವಿಫಲ ಆಯಿತು ಅಂತ?
ಅದು ನಾನು ಹೇಳಿದ್ನಲ್ಲ ಆಗ್ಲೇನೆ, ಅವರೇ ಸ್ಪರ್ಧೆ ಮಾಡಿದಾಗ ಜನ ಒಂದು ರೀತಿ ಯೋಚನೆ ಮಾಡ್ತಾರೆ. ಜನಗಳಿಗೆ ಬೇಕಿಲ್ಲದ ಅಭ್ಯರ್ಥಿ ನಿಂತಂಥ ಸಂದರ್ಭದಲ್ಲಿ ಆವಾಗ ಇವ್ರು ಎಷ್ಟೇ ಪ್ರಭಾವಶಾಲಿಗಳಾಗಿದ್ರು ಕೂಡ ಇವ್ರ ಮಾತು ಕೇಳೋದಿಲ್ಲ ಜನ. ಆವಾಗ ಏನ್ ಮಾಡ್ತಾರೆ, ಅವ್ರದೇ ಆದಂಥ ಒಂದು ತೀರ್ಮಾನ ತಗೋತಾರೆ. ಈಗ ಫಾರ್ ಎಕ್ಸಾಂಪಲ್ ಮಧುಗಿರಿ ತಗೊಳ್ಳಿ, ರಾಜಣ್ಣವ್ರು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ 35,000 ಲೀಡ್ ಬಂತು. ಅದೇ ಅತಿ ಹೆಚ್ಚಿನ ಬಹುಮತದಿಂದ ಆಯ್ಕೆಯಾದರು. ಈ ಸರಿ ಅದೇನು 12,800 ಏನೋ ಕಮ್ಮಿ ಬಂತು. ಕಾರಣ ಏನು ಅಂದರೆ, ಒಬ್ಬ ಪ್ರಭಾವಶಾಲಿ ನಾಯಕ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಜನ ನೋಡೋದೇ ಬೇರೆ, ಅದೇ ನಾಯಕರು ಇನ್ನೊಬ್ಬರನ್ನ ನಿಲ್ಸ್ಕೊಂಡು ಚುನಾವಣೆಗೆ ಹೋದಾಗ ಜನ ನೋಡೋ ರೀತಿನೇ ಬೇರೆ. ಇಲ್ಲಿ ಗ್ಯಾರಂಟಿಗಳ ಬಗ್ಗೆ ಹೇಳೋದಾದರೆ, ರಾಜ್ಯ ಸರ್ಕಾರದ ಚುನಾವಣೆ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಜನ ಯೋಚನೆ ಮಾಡೋ ರೀತಿನೇ ಬೇರೆ, ಲೋಕಸಭೆ ಚುನಾವಣೆಯಲ್ಲಿ ಜನ ಯೋಚನೆ ಮಾಡುವಂಥ ರೀತಿನೇ ಬೇರೆ. ಈ ಕಾರಣದಿಂದ ಲೋಕಸಭೆಗೆ ಜನ ಒಂದು ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ BJPಯನ್ನು ಬೆಂಬಲಿಸಿದ್ರು. ಜೊತೆಗೆ ಅದರ ಎಲ್ಲೆಲ್ಲಿ BJP ಜೊತೆ ಮೈತ್ರಿ ಮಾಡಿಕೊಂಡಿದ್ವು ಪಕ್ಷಗಳು, ಅವನ್ನು ಕೂಡ ಬೆಂಬಲಿಸಿದ್ರು. ಒಟ್ಟಾರೆ ಕೇಂದ್ರದಲ್ಲಿ BJP ಅಧಿಕಾರಕ್ಕೆ ಬಂದಿದೆ. ಅಲ್ಲೂ ಕೂಡ ಇವತ್ತು ಮೈತ್ರಿ ಸರ್ಕಾರನೇ ಹೊರತು ಅಲ್ಲೂ ಕೂಡ ಏಕಪಕ್ಷದ ಸರ್ಕಾರ ಆಗಿಲ್ಲ. ಬಟ್ ಏನು ಅಂತಂದ್ರೆ ಮೋದಿಯವರ ನೇತೃತ್ವದಲ್ಲಿ ಒಂದು ಸುಭದ್ರವಾದಂಥ ಒಂದು ಬಲಿಷ್ಠವಾದಂಥ ಸರ್ಕಾರ ಇವತ್ತು ಈ ದೇಶದಲ್ಲಿ ರಚನೆ ಆಗಿದೆ.
ಕುಮಾರಣ್ಣವ್ರಿಗೆ ಕೃಷಿ ಖಾತೆ ಸಿಗ್ಬೇಕು ಅನ್ನುವಂಥದ್ದು ಕರ್ನಾಟಕದವರ ಎಲ್ಲರ ಬೇಡಿಕೆಯಾಗಿತ್ತು. ಆದ್ರೆ ಕೃಷಿ ಖಾತೆ ತಪ್ಪಿರುವಂತಿದ್ದು. ಏನ್ ಹೇಳ್ತೀರಿ? ಇದರಿಂದ ನಿಮಗೆ ಬೇಸರ ಆಗಿದೆಯಾ, ಇಲ್ಲ ಅದೇ ಖಾತೆ ಸಿಗ್ಬೇಕಿತ್ತ ಅಂತ?
ಎಲ್ಲ ಬೇಸರ ಆಗಿದೆ ಅಂತ ಹೇಳಕ್ಕಾಗಲ್ಲ. ಏನು ಕೃಷಿ ಖಾತೆ ಮೇಲೆ ಅವರಿಗೆ ಒಲವು ಯಾಕಿತ್ತು ಅಂದರೆ, ಇಲ್ಲಿ ರೈತರಿಗೆ, ದೇಶದಲ್ಲಿ ಇರ್ತಕ್ಕಂಥ ರೈತರಿಗೆ, ಅದರಲ್ಲೂ ಕೂಡ ಇವರಿಗೆ ರೈತರ ಬಗ್ಗೆ ಹೆಚ್ಚು ಒಲವು ಇರ್ತಕ್ಕಂಥ ನಾಯಕರಾಗಿರೋದ್ರಿಂದ, ಜೊತೆಗೆ ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಈ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದು, ರೈತರಿಗೆ ಏನೇನು ಸವಲತ್ತು ಕೊಡಬೇಕು, ಇದು ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಯೋಚನೆ ಮಾಡಿ ಕೆಲಸ ಮಾಡಿಕೊಂಡು ಬಂದಿರತಕ್ಕಂಥವ್ರು. ಜೊತೆಗೆ ಕುಮಾರಸ್ವಾಮಿ ಅವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ರೈತ ಪರ ಸರ್ಕಾರ ಅಂತ ಒಂದು ಹೆಸರು ಗಳಿಸಿರ್ತಕ್ಕಂಥವ್ರು. ಇವೆಲ್ಲ ಕಾರಣದಿಂದ ಮತ್ತೆ ನಾನು ಕೇಂದ್ರದಲ್ಲಿ ಕೃಷಿ ಸಚಿವನಾದರೆ ನಮ್ಮ ರೈತಾಪಿ ಜನಗಳಿಗೆ ನಾನು ಸಾಧ್ಯವಾದಷ್ಟು ನಾನು ಸೇವೆ ಸಲ್ಲಿಸ್ಬೋದು, ಒಳ್ಳೇದು ಮಾಡ್ಬೋದು ಅನ್ನೋದು ಅವರ ಮನಸ್ಸಿನಲ್ಲಿತ್ತು. ಅದಕ್ಕೆ ಅವರು ಒಲವು ಆ ಕಡೆ ಇತ್ತು. ಆದ್ರೂ ಕೂಡ ಚಿಂತೆ ಇಲ್ಲ. ಈಗೇನು ಮಂತ್ರಿ ಕೇಂದ್ರದ ಸಚಿವರಾದ ಮೇಲೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೋಮಣ್ಣವ್ರನ್ನ ಬಹಳ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿದಂಥ ತುಮಕೂರು ಲೋಕಸಭಾ ಕ್ಷೇತ್ರದ ಜನತೆಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದರಲ್ಲೂ ಕೂಡ ನಾನು ತುಮಕೂರು ಜಿಲ್ಲೆಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 8ರಲ್ಲೂ ಕೂಡ ಅಭೂತಪೂರ್ವವಾದಂಥ ಒಂದು ಬೆಂಬಲವನ್ನು ಮಾನ್ಯ ಸೋಮಣ್ಣವರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಮಾನ್ಯ ಸೋಮಣ್ಣವರ ಒಂದು ದಕ್ಷತೆ, ಜೊತೆಗೆ ಅವರ ಕಾರ್ಯಕರ್ತರು, BJP ಮತ್ತು ಜನತಾದಳದ ಕಾರ್ಯಕರ್ತರು ಬಹಳ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಒಗ್ಗಟ್ಟಾಗಿ ದುಡಿದು ಸೋಮಣ್ಣವ್ರನ್ನ 1,75,000 ಬಹುಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಅದರಿಂದ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಉತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮತ್ತು ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಜೊತೆಗೆ ಸೋಮಣ್ಣವ್ರಿಗೆ ಅವರು ಈ ಒಂದು ಲೋಕಸಭಾ ಸದಸ್ಯರಾಗಿ ಆಮೇಲೆ ಕೇಂದ್ರದ ಮಂತ್ರಿಯಾಗಿ ಭಾನುವಾರ ತುಮಕೂರಿಗೆ ಬರ್ತಾ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೀನಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಎಚ್ ನಿಂಗಪ್ಪನವ್ರನ್ನ ಮಾತು ಏನಪ್ಪ ಅಂದ್ರೆ, ನಾನು ಅಧಿಕಾರವನ್ನ ಬಯಸಿ ಮತ್ತೊಮ್ಮೆ ನಾನು JDSಗೆ ಬಂದಿಲ್ಲ, ಅದು ನನ್ನ ತವರು, ಹಾಗಾಗಿ ಮತ್ತೊಮ್ಮೆ ವಾಪಸ್ ಇದ್ದೀನಿ. ಮತ್ತೆ ಹಾಗೆ ಈ ಬಾರಿ JDS ಇರ್ಬೋದು ಮತ್ತೆ ಹಾಗೆ BJP ಇರ್ಬೋದು, ಮೈತ್ರಿ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನಾನು ಪಕ್ಷ ಸಂಘಟನೆಯಲ್ಲಿ ಬಹಳ ಸದೃಢವಾಗಿ ತೊಡಗಿಸ್ಕೊಳ್ತೀನಿ ಅನ್ನುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ಎಷ್ಟಿತ್ತು ಇವತ್ತಿನ ಒಂದು ಎಚ್ ನಿಂಗಪ್ಪನವರ ಮಾತು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ನಾನು ಕಿರಣ್ ಕಾರ್ತಿಕ್.